ನಮಸ್ಕಾರ ವೀಕ್ಷಕರೇ, NSK tech news Kannada YouTube ಚಾನಲ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನೋಡಿ, ಗೂಗಲಲ್ಲಿ KMDC ಅಂತ ಸರ್ಚ್ ಮಾಡಿ. ಇಲ್ಲಿ ಬರುತ್ತೆ ನೋಡಿ, ಕರ್ನಾಟಕ ಸರ್ಕಾರ KMDC ಅಂದರೆ ಕರ್ನಾಟಕ ಮೈನಾರಿಟಿ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಅಂತ ಇರುತ್ತೆ. ಅದನ್ನ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಅಫಿಷಿಯಲ್ ವೆಬ್ಸೈಟ್ ಓಪನ್ ಆಗುತ್ತೆ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ತಿಳಿಸ್ಕೊಡುವ ಮಾಹಿತಿ ಏನಂದರೆ, ಅರಿವು ಶೈಕ್ಷಣಿಕ ಸಾಲ, ಅರಿವು ಎಜುಕೇಷನ್ ಲೋನ್ ಫ್ರೆಶ್ ಅಂದರೆ ಹೊಸ ವಿದ್ಯಾರ್ಥಿಗಳಿಗೆ ಈ ಒಂದು ಅರಿವು ಶೈಕ್ಷಣಿಕ ಸಾಲ ಆನ್ಲೈನ್ ಅರ್ಜಿ ಪ್ರಾರಂಭವಾಗಿದೆ. ಆ ಕುರಿತು ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ ವಿದ್ಯಾರ್ಥಿಗಳೇ, ಅರಿವು ಎಜುಕೇಷನ್ ಲೋನ್ ಫ್ರೆಶ್ ಈಗ ಆಲ್ರೆಡಿ ಓಪನ್ ಆಗಿರ್ತಕ್ಕಂಥದ್ದು. ನೋಡಿ, ಸ್ಕ್ರೋಲ್ ಅಪ್ ಮಾಡ್ತಾ ಹೋಗಿ ಇಲ್ಲಿದೆ ನೋಡಿ, ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಲು ಇಲ್ಲೇನಿದೆಯಲ್ಲ, ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿಗಮ ಅಂದರೆ ಮುಸ್ಲಿಮ್ಸ್, ಕ್ರಿಶ್ಚಿಯನ್ಸ್, ಜೈನ್, ಪಾರ್ಸಿ ಇತರೆ ಅಲ್ಪಸಂಖ್ಯಾತರ ಪ್ರವರ್ಗಕ್ಕೆ ಬರುವ ವಿದ್ಯಾರ್ಥಿಗಳಿಗೆ ಒಂದು ಅರಿವು ವಿದ್ಯಾಭ್ಯಾಸ ಸಾಲ, ಅರಿವು ಎಜುಕೇಷನ್ ಲೋನ್ ಸಿಗುತ್ತೆ. ಆ ಕುರಿತು ಸಂಪೂರ್ಣ ಮಾಹಿತಿ ತಿಳಿಸ್ಕೊಡ್ತೀನಿ. ಇಲ್ಲಿ ಅರಿವು ಎಜುಕೇಷನ್ ಲೋನ್ ಅಂತ ಇದೆ ನೋಡಿ, ಇದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲೆಲ್ಲ ಮಾಹಿತಿ ಕೊಟ್ಟಿದ್ದಾರೆ ನೋಡಿ. ಆನ್ಲೈನ್ ಅರ್ಜಿ ಸಲ್ಲಿಸಬೇಕಾದ್ರೆ ಇಲ್ಲಿ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡುವ ಮುಂಚೆ ಸ್ವಲ್ಪ ಮಾಹಿತಿ ನೋಡಿ. ಅರಿವು ವಿದ್ಯಾಭ್ಯಾಸ ಸಾಲ ಅಥವಾ ಅರಿವು ಎಜುಕೇಷನ್ ಲೋನ್, ಅರಿವು ವಿದ್ಯಾಭ್ಯಾಸ ಸಾಲ ಯೋಜನೆಯಡಿಯಲ್ಲಿ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಿಂದ CET bar NEET ಮುಖಾಂತರ MBBS, BDS, B AYUSH, Bachelor of Architecture, Bachelor of Engineering, Bachelor of Technology ಕೋರ್ಸ್ಗಳಿಗೆ ಆಯ್ಕೆಯಾದ ವಿದ್ಯಾರ್ಥಿಗಳಿಗೆ ಸಾಲವನ್ನು ನೀಡಲಾಗುತ್ತದೆ. ನೋಡಿ, ಈ ಒಂದು ಅರಿವು ಎಜುಕೇಷನ್ ಲೋನ್ ಪಡಿಬೇಕಾದ್ರೆ ಯಾರು ಎಲಿಜಿಬಲ್ ಅಪ್ಪ ಅಂದರೆ KEA ಮೂಲಕ CET pass ಆಗಿರಬೇಕು, ಇಲ್ಲ ನೀಟ್ ಎಕ್ಸಾಮ್ ಪಾಸ್ ಆಗಿರಬೇಕು. NTA National Testing Agency ಮೂಲಕ ನೀಟ್ ಪಾಸಾಗಿ, CET ಪಾಸಾಗಿ ಅಥವಾ ನೀಟ್ ಪಾಸಾಗಿ ಅವರು MBBS seat ಪಡ್ಕೊಂಡಿರ್ಬೇಕು, ಇಲ್ಲ BDS seat, ಇಲ್ಲ ಬಿ ಆಯುಷ್ ಅಂದರೆ Bachelor of AYUSH, Bachelor of Architecture, Bachelor of Engineering, Bachelor of Technology ಈ ಕೋರ್ಸ್ಗಳಿಗೆ ಮಾತ್ರ ಸಾಲವನ್ನು ನೀಡ್ತಾರೆ. ಈ ಒಂದು ಎಜುಕೇಷನ್ ಲೋನು ಫ್ರೆಶ್ ವಿದ್ಯಾರ್ಥಿಗಳಿಗೆ ಮಾತ್ರ ಇರ್ತಕ್ಕಂಥದ್ದು. ಲಾಸ್ಟ್ ಡೇಟ್ ಬಂದ್ಬಿಟ್ಟು ಜುಲೈ 7, 2024. ನೋಡಿ, ಸ್ವಲ್ಪ ಎಲಿಜಿಬಿಲಿಟೀಸ್ ಇದ್ದಾವೆ. ಏನೇನಪ್ಪ ಅರ್ಹತೆಗಳಂದರೆ, ಮೊದಲು ನೀವು KEAದಿಂದ MBBS, ಈಗ ಆಲ್ರೆಡಿ ಹೇಳಿದ್ನಲ್ಲ, KEA ಅಥವಾ ನೀಟ್ ಮೂಲಕ MBBS, MD, MS ಕೋರ್ಸ್ಗಳಿಗೆ ಸರ್ಕಾರಿ ಕೋಟಾದಲ್ಲಿ ಸರ್ಕಾರಿ ಅಥವಾ ಖಾಸಗಿ ಕಾಲೇಜುಗಳಿಗೆ ಆಯ್ಕೆಯಾದ ವಿದ್ಯಾರ್ಥಿಗಳಿಗೆ ಗರಿಷ್ಠ 5 ಲಕ್ಷ ರೂಪಾಯಿ ಸಾಲ ನೀಡ್ತಾರೆ. KEA ಅಥವಾ NTA ಮೂಲಕ CET bar NEET ಮೂಲಕ MBBS, MD, MS ಕೋರ್ಸ್ಗಳಿಗೆ ಸರ್ಕಾರಿ ಕೋಟಾದಲ್ಲಿ, ಯಾವ ಕೋಟು ಗೌರ್ಮೆಂಟ್ ಸೀಟನ್ನು ಪಡ್ಕೊಂಡಿರ್ಬೇಕು. ಎಲ್ಲಿ ಅದು ಖಾಸಗಿ ಕಾಲೇಜರ ಇರ್ಬೋದು, ಗೌರ್ಮೆಂಟ್ ಕಾಲೇಜರ ಇರ್ಬೋದು, ಅಲ್ಲಿ ನೀವು ಸರ್ಕಾರಿ ಕೋಟಾದಲ್ಲಿ ಸೆಲೆಕ್ಟ್ ಆಗಿದ್ದರೆ ಅಂಥ ವಿದ್ಯಾರ್ಥಿಗಳಿಗೆ 5 ಲಕ್ಷ ರೂಪಾಯಿ ಸಾಲವನ್ನು ನೀಡಲಾಗ್ತದೆ.
ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಿಂದ, ಅಂದರೆ KA ಮೂಲಕ CET ಅಥವಾ ನೀಟ್ ಮುಖಾಂತರ ಆಯ್ಕೆಯಾದ BDS, MDS ಕೋರ್ಸ್ಗಳಿಗೆ ಸರ್ಕಾರಿ ಕೋಟಾದಲ್ಲಿ ಸರ್ಕಾರಿ ಅಥವಾ ಖಾಸಗಿ ಕಾಲೇಜುಗಳಿಗೆ ಆಯ್ಕೆಯಾದ ವಿದ್ಯಾರ್ಥಿಗಳಿಗೆ ಗರಿಷ್ಠ 1 ಲಕ್ಷ ರೂಪಾಯಿವರೆಗೆ, ಬಿ ಆಯುಷ್ ಮತ್ತು BM AYUSH ಕೋರ್ಸ್ಗಳಿಗೆ ಸರ್ಕಾರಿ ಕೋಟಾದಲ್ಲಿ ಸರ್ಕಾರಿ ಅಥವಾ ಖಾಸಗಿ ಕಾಲೇಜುಗಳಿಗೆ ಆಯ್ಕೆಯಾದ ವಿದ್ಯಾರ್ಥಿಗಳಿಗೆ ಗರಿಷ್ಠ 50,000 ರೂಪಾಯಿಗಳನ್ನು ಬಿಡುಗಡೆ ಸಾಲ ಕೊಡ್ತಾರೆ. ಮತ್ತು KEದಿಂದ Bachelor of Architecture Engineering, Bachelor of Engineering Technology, BE, B Tech, M Tech, ME, B Arch, M Arch ವ್ಯಾಸಂಗ ಮಾಡ್ತಿರೋ ಸರ್ಕಾರಿ ಕೋಟಾದಲ್ಲಿ ಸರ್ಕಾರಿ ಅಥವಾ ಖಾಸಗಿ ಕಾಲೇಜುಗಳ ಆಯ್ಕೆಯಾದ ವಿದ್ಯಾರ್ಥಿಗಳಿಗೆ 50,000 ರೂಪಾಯಿ ಲೋನ್ ಸಿಗುತ್ತೆ. ಇನ್ನು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಿಂದ MBA, MCA, LLB ಕೋರ್ಸ್ಗಳಿಗೆ ಆಯ್ಕೆಯಾದ ವಿದ್ಯಾರ್ಥಿಗಳಿಗೆ ಬೋಧನಾ ಶುಲ್ಕ ಮಾತ್ರ 50,000 ರೂಪಾಯಿ ನೀಡಲಾಗುತ್ತದೆ. ಇನ್ನು ಕೋರ್ಸ್ ಕೊಡಿದ್ರೆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಿಂದ BSc in Horticulture, Agriculture, Dairy Technology, Forestry, Veterinary, Animal Science, Food and Technology, Biotechnology, Fisheries, Sericulture, Home Community Science, Food Nutrition and Diets ಈ ಕೋರ್ಸ್ಗಳಿಗೆ ಆಯ್ಕೆಯಾದವರಿಗೆ 50,000 ರೂಪಾಯಿ ಸಾಲವನ್ನು ನೀಡುತ್ತಾರೆ. ಇನ್ನು B Pharm, M Pharm, Pharm D and D Pharm ಕೋರ್ಸ್ಗಳಿಗೆ ಆಯ್ಕೆಯಾದ ವಿದ್ಯಾರ್ಥಿಗಳಿಗೆ 50,000 ರೂಪಾಯಿ. ಎಲ್ಲ ಮೂಲಗಳಿಂದ ಕುಟುಂಬ ವಾರ್ಷಿಕ ಆದಾಯ ಎಷ್ಟಿರಬೇಕು? ಗರಿಷ್ಠ 8 ಲಕ್ಷಕ್ಕಿಂತ ಕಡಿಮೆ ಇರಬೇಕು. ವಿದ್ಯಾರ್ಥಿ ಪಡೆದ ಸಾಲವನ್ನು ಕೋರ್ಸ್ ಮುಗಿದ ಒಂದು ವರ್ಷದ ನಂತರ 48ಗಳ ತಿಂಗಳಲ್ಲಿ ಕೇವಲ 2% ಬಡ್ಡಿ ಇರುತ್ತೆ. 48 ಅಂದರೆ 2 ವರ್ಷದಲ್ಲಿ ನೀವು ಕಟ್ಟಬೇಕಾಗುತ್ತೆ. ಇನ್ನು ನಿಮಗೆ ಡಾಕ್ಯುಮೆಂಟ್ಸ್ ಏನೇನು ಬೇಕಪ್ಪ ಅಂದರೆ ನೋಡಿ, ಬೋನಾಫೈಡ್ ಅಂದರೆ ಅಧ್ಯಯನ ಪ್ರಮಾಣಪತ್ರ, ಬೋನಾಫೈಡ್ ಸರ್ಟಿಫಿಕೇಟ್ ಅಥವಾ ಅಧ್ಯಯನ ಪ್ರಮಾಣ ಸ್ಟಡಿ ಸರ್ಟಿಫಿಕೇಟ್ ಬೇಕು. ಕಾಲೇಜು ಶುಲ್ಕದ ಫೀ ರಿಸಿಪ್ಟ್ ಬೇಕು. ಹಿಂದಿನ ವರ್ಷ ಪಾಸಾದ ಅಂಕಪಟ್ಟಿ, ಮಾರ್ಕಸ್ ಕಾರ್ಡು, ಕಾಲೇಜು ಬ್ಯಾಂಕ್ ವಿವರಗಳು. ಯಾಕಂದರೆ ಕಾಲೇಜಿಗೆ ಅಮೌಂಟನ್ನು ಜಮಾ ಮಾಡೋದ್ರಿಂದ ಕಾಲೇಜಿನ ಒಂದು ಬ್ಯಾಂಕ್ ಡೀಟೇಲ್ಸ್ ಬೇಕಾಗುತ್ತೆ. ಭದ್ರತಾ ಠೇವಣಿ, ಸಾಲದ ಮೊತ್ತ 12% ಪಾವತಿ ಮಾಡಿದ ರಸೀದಿ ಬೇಕು. KA ದಾಖಲಾತಿ ಆದೇಶ ಪ್ರತಿ ಬೇಕು. ಸಕ್ಷಮ ಪ್ರಾಧಿಕಾರದಿಂದ ನೀಡಲಾದ ಜಾತಿ ಮತ್ತು ಆದಾಯ ಪ್ರಮಾಣಪತ್ರ, ಅಂದರೆ ಅಲ್ಪಸಂಖ್ಯಾತರ ಒಂದು ಜಾತಿ ಮತ್ತು ಆದಾಯ ಪ್ರಮಾಣಪತ್ರ ಮತ್ತು ಆದಾಯ ಪ್ರಮಾಣಪತ್ರ ಮತ್ತೊಂದು ಇಂಡೆಮ್ನಿಟಿ ಬಾಂಡ್ ಅಂತ ಕೊಡ್ತಾರೆ. ಆ ಬಾಂಡನ್ನು ಮಾಡಿಸ್ಬೇಕು. ಇಲ್ಲಿ ಬೇಕಾದ್ರೆ ನೀವು ಡೌನ್ಲೋಡ್ ಮಾಡ್ಕೊಳ್ಬೋದು ಅದನ್ನ. ವಿದ್ಯಾರ್ಥಿಯ ಸ್ವಯಂ ಘೋಷಣಾ ಪತ್ರ ಇಲ್ಲೇ ಇರುತ್ತೆ, ಅದನ್ನು ಡೌನ್ಲೋಡ್ ಮಾಡ್ಕೊಳ್ಬೋದು. ಪೋಷಕರ ಸ್ವಯಂ ಘೋಷಣಾ ಪತ್ರ ಇರುತ್ತೆ, ಅದನ್ನ ಕೂಡ ಇಲ್ಲಿ ಡೌನ್ಲೋಡ್ ಮಾಡಿಕೊಂಡು ನೀವು ಫಿಲಪ್ ಮಾಡಿ ಅರ್ಜಿ ಸಲ್ಲಿಸುವಾಗ ಕೊಡಬೇಕಾಗುತ್ತೆ. ಈಗ ಇಲ್ಲಿ ಆನ್ಲೈನ್ ಅರ್ಜಿ ಸಲ್ಲಿಸಿ ಅಂತ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಈ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಹೊಸ ಅರ್ಜಿ ಅಂತ ಇರುತ್ತೆ, ನವೀಕರಣ ಇನ್ನೂ ಪ್ರಾರಂಭ ಆಗಿಲ್ಲ, ಹೊಸ ಅರ್ಜಿ ಸಲ್ಲಿಸಿರುತ್ತೆ. ಇದನ್ನ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಈ ಥರ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನಿಮ್ಮ ಮೊಬೈಲ್ ನಂಬರ್ ಹಾಕಿ ಪ್ರೊಸೆಸ್ ಮಾಡೋ ಮೂಲಕ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಿ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಮಾಡಿ. ಮತ್ತು ನಾವು ವೀಡಿಯೋ ಮಾಡುವಾಗ ಏನಾದರೂ ತಪ್ಪಾಗಿದ್ದರೆ ಸಾರಿ ಅಂತ. Thank you for watching this video.